ಹೈಕೋರ್ಟ್ ಆದೇಶ ಇದ್ರೂ ಕೂಡ ರೈತರಿಗೆ ಬೆಳೆ ನಷ್ಟ ಪರಿಹಾರ ಹಾಗೂ ಜಮೀನು ಹಕ್ಕುಪಾಯ ಮಾಡಿಕೊಳ್ಳದ ಕುಷ್ಟಗಿ ಸಣ್ಣ ನೀರಾವರಿ ಇಲಾಖೆ ಆತ್ಮಹತ್ಯೆಗೆ ಶರಣಾಗುತ್ತೇವೆ ಎಂದ ರೈತ. ಹೌದು, ಕುಷ್ಟಗಿ ತಾಲೂಕಿನ ಕೊರಟಗೆರೆ ಗ್ರಾಮಾಂತರ ಸೀಮಾದ ಜಿನುಗು ಕೆರೆಗೆ ಸಂಬಂಧಿಸಿದ ರಾಯಚೂರು ಜಿಲ್ಲೆಯ ಲಿಂಗಸೂರಿನ ನಿವಾಸಿ ರೈತ ರಾಜಶೇಖರ್ ಗೌಡ ಗೊರಬಾಳೆಯವರ ಕುಟುಂಬಕ್ಕೆ ಸಂಬಂಧಿಸಿದ ಖರೀದಿಸಿದ ಮಾಲೀಕತ್ವದ ಜಮೀನು ಸರ್ವೆ ನಂಬರ್ 31/1 ಅ ಕ್ಷೇತ್ರ ಸುಮಾರು 38 ಎಕರೆ ಜಮೀನಿನಲ್ಲಿ ದಾಳಿಂಬೆ ಬೆಳೆದ ನಷ್ಟ ಪರಿಹಾರ ಮತ್ತು ಕೆರೆಗೆ ಜಮೀನನ್ನ ಹಕ್ಕುಪಾಯ ಮಾಡಿಕೊಳ್ಳದೆ ಕುಷ್ಟಗಿ ಸಣ್ಣ ನೀರಾವರಿ ಇಲಾಖೆ ಹೈಕೋರ್ಟ್ ಆದೇಶ ಇದ್ರೂ ಸಹ 14 ವರ್ಷಗಳ ಕಾಲ ಹೊಲದ ಮಾಲೀಕರನ್ನ ಸತಾಯಿಸುತ್ತಾ ತಮ್ಮ ಕಚೇರಿಗೆ ಅಲೆದಾಡಿಸುತ್ತಾ ಕಾಲಹರಣ ಮಾಡುತ್ತಾ ಕಾಲ ಕಳೆಯುತ್ತಿದೆ ಎಂದು ಆರೋಪಿಸಿ ಪರಿಹಾರ ಧನ ನೀಡುವಂತೆ ಮತ್ತು ಜಮೀನನ್ನ ಜಿನುಗು ಕೆರೆಗೆ ಹಕ್ಕುಪಾಯ ಮಾಡಿಕೊಳ್ಳುವಂತೆ ರೈತ ರಾಜಶೇಖರ್ ಗೊರಬಾಳ್ ಅವರು ಹೇಳಿದರು. ನಂತರ ಪಟ್ಟಣದ ನಾಳೆ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ನಾನು 2019ರಲ್ಲಿ ಕೊರಟಗೆರೆ ಸೀಮಾದ ಸರ್ವೆ ನಂಬರ್ 31/1 ಅ ಕ್ಷೇತ್ರದಲ್ಲಿ ಸುಮಾರು 38 ಎಕರೆ ನನ್ನ ತಾಯಿ ಮತ್ತು ನಮ್ಮ ಮಾವನವರು ಸೇರಿದಂತೆ ನಮ್ಮ ಕುಟುಂಬದವರ ಹೆಸರಿನಲ್ಲಿ ಜಮೀನನ್ನ ಖರೀದಿ ಮಾಡಿ ಹೊಲವನ್ನ ತೆಗೆದುಕೊಂಡವು. ಹೊಲದಲ್ಲಿ ತೆಗೆದುಕೊಂಡ ನಂತರ 2009-10ರಲ್ಲಿ ನೀರಾವರಿ ಮೂಲಕ ದಾಳಿಂಬೆ ಹಾಕಲಾಗಿದೆ. ಆದ್ರೆ ನಾನು ಖರೀದಿ ಮಾಡಿದ ಜಮೀನಿಗೆ ಹೊಂದಿಕೊಂಡು ಸಣ್ಣ ನೀರಾವರಿ ಇಲಾಖೆಯ ಜಿನುಗು ಕೆರೆ ಇದ್ದು 2009 ಮತ್ತು 2010ರಲ್ಲಿ ಬಹಳ ಮಳೆಯಿಂದ ನನ್ನ ಜಮೀನಿಗೆ ಜಿನುಗು ಕೆರೆಯ ನೀರು ನನ್ನ ಮಾಲೀಕತ್ವದ ಸುಮಾರು 38 ಎಕರೆ ಜಮೀನಿಗೆ ಕೆರೆ ನೀರು ಒಕ್ಕುಬಿಟ್ಟಿತ್ತು. ಆಗ ಕುಷ್ಟಗಿ ಸಣ್ಣ ನೀರಾವರಿ ಇಲಾಖೆಗೆ ಜಿನುಗು ಕೆರೆಯ ನೀರು ನನ್ನ ಹೊಲಕ್ಕೆ ಸಂಪೂರ್ಣ ಹೊಕ್ಕಿದೆ, ದಾಳಿಂಬೆ ಬೆಳೆ ಸಂಪೂರ್ಣ ಹಾಳಾಗಿದೆ ಎಂದು ನಾನು ಪರಿಹಾರ ನೀಡಬೇಕೆಂದು ಕುಷ್ಟಗಿ ಸಣ್ಣ ನೀರಾವರಿ ಇಲಾಖೆಗೆ ಅರ್ಜಿ ಸಲ್ಲಿಸಿದ್ದೇನೆ. ಆಗ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ನನ್ನ ಅರ್ಜಿಗೆ ಸ್ಪಂದಿಸಿ ನನ್ನ ಹೊಲಕ್ಕೆ ಭೇಟಿ ನೀಡಿ ಪರಿಹಾರವನ್ನ ನೀಡುತ್ತೇವೆ ಅಂತ ಒಪ್ಪಿಕೊಂಡಿದ್ರು. ಆದರೆ ಅಧಿಕಾರಿಗಳು ನನಗೆ ಸತಾಯಿಸುತ್ತಿದ್ದಾರೆ ಅಂತ ತಮ್ಮ ಅಳಲನ್ನ ತೋಡ್ಕೊಂಡ್ರು. ಈ ಸಂದರ್ಭದಲ್ಲಿ ವಕೀಲ ಮಾಂತೇಶ್ ಪರಪ್ಪ ರೇವಡಿ ಸಹ ಉಪಸ್ಥಿತರಿದ್ದರು. NKS TV4 news bureau, Koppal.
2008ರ ಕೆರೆ ಕಟ್ಟಿದ ಮ್ಯಾಕ 2010ರ 11ರಾಗ ನೀರು ನಿಂದ್ರಕ್ಕೆ ಚಾಲೂ ಆಯ್ತು. ಅರ್ಜಿ ಕೊಟ್ಟಿವಿ. ಮನವಿದಾರರು ನಮ್ಮ ಮಾವನವರಾದ ಶರಣಪ್ಪ ತಂದೆ ಅಮರಣ್ಣ ತಂದೆ ನಾಗಮ್ಮ ಗಂಡ ಬಸನಗೌಡ ಇಬ್ಬರು ಕೂಡಿ ಅವ್ರಿಗೆ ಕೂಡ ಅರ್ಜಿ ಕಳಿಸಿದ್ರು. ಅರ್ಜಿ ಕೊಟ್ರೆ 2010ರಾಗ ಬಂದು ಸೆಕ್ಷನ್ ಆಫೀಸರ್ ಬಂದು ಈ ಜಮೀನುಗಳು FTL level ಕೆಳಮಟ್ಟದಾಗ ಇದಾವ, ಈ ಜಮೀನುಗಳು ಸುತ್ತ ಎರಡು ಕಡೆಯಿಂದ ನೀರು ಬಂದು ನಿಂದಿರ್ತೈತೆ, ಇವು FTL level 100.50 ಐತೆ, ಇದು ಈ ಜಮೀನು ರಿಸರ್ವ್ ಲೆವೆಲ್ 98.50 ಐತೆ ಅಂತಂದು ವರದಿ ಸಲ್ಲಿಸಿದ್ರು. ಯಾರಿಗೆ? AWR. AWR ಈ ಜಮೀನು ವೀಕ್ಷಣೆ ಮಾಡಿ ಸರ್ವೆ ಕೈಗೊಂಡಾಗ ಸದರಿ ಜಮೀನುಗಳು ಕೆರೆಯ ನೀರಿನಿಂದ ಬರ್ತೈತೆ. ಇದರಲ್ಲಿ ಬೆಳೆದಂಥ ದಾಳಿಂಬೆ ಗಿಡಗಳು ಸಂಪೂರ್ಣ ನೀರಿನಲ್ಲಿ ನಿಂತು ನಾಶವಾಗಿವೆ. ಮತ್ತು ಇದರಿಂದ ಒಡ್ಡು ಹಾಕಿದ್ರೆ ಈ ಕೆರೆಗೆ ನಡುಕ್ ನೀರು ಬರ್ಲಾರ್ದಂಗೆ ಒಡ್ಡು ಹಾಕಿದ್ರು ಸಹ ಕಲ್ಲು ಪಿಚಿಂಗ್ ಒಡ್ಡಾಕಿ ಕಲ್ಲು ಪಿಚಿಂಗ್ ಮಾಡಿದ್ರು ಸಹ ಮತ್ತೆ ಬಂದು ನೀರು ನಿಂದಿರ್ತೈತೆ ಅಂತಂದು ಅವ್ರು ವರದಿ ಸಲ್ಲಿಸಿದ್ರು. ಮತ್ತೆ ಅದನ್ನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದೇ ಥರ ಬಂದು ಪರಿವೀಕ್ಷಣೆ ಮಾಡಿ ಆ ಸದರಿ ಜಮೀನುಗಳು FTL ಕೆಳಮಟ್ಟದಾಗ ಇದಾವೆ, ಈ ನೀರಿನಿಂದ ಸಂಪೂರ್ಣ ಜಮೀನಿನಲ್ಲಿ ನೀರು ನಿಂತವ, ಇದರಿಂದ ದಾಳಿಂಬೆ ಬೆಳೆಗಳು ಸಂಪೂರ್ಣ ನೀರಿನಲ್ಲಿ ನಿಂತು ನಾಶವಾಗಿವೆ ಅಂತ ಅವರು ವರದಿ ಅಧೀಕ್ಷಕರು ಗುಲ್ಬರ್ಗದವ್ರು ಬರೆದ್ರು. ಗುಲ್ಬರ್ಗದವರು ಇವೆಲ್ಲ ಕೂಲಂಕುಷವಾಗಿ ಇವರ ವರದಿಗಳನ್ನು ಪರಿಶೀಲನೆ ಮಾಡಿ ಅವರು ಒಂದ್ಸಲ ಅವ್ರು ಏನು ಬಂದು ನೋಡ್ಕೊಂಡು ಹೋಗಿದ್ರಂತ. ಈ ಜಮೀನುಗಳು FTL level ಕೆಳಮಟ್ಟದಲ್ಲಿದ್ದಾವೆ, ಈ ಜಮೀನುಗಳನ್ನು ಕೂಲಂಕುಷವಾಗಿ ಕಾನೂನು ರೀತಿಯ ಕೂಲಂಕುಷವಾಗಿ ಪರಿಶೀಲಿಸಿ ಕಾಂಟೂರ್ ಪ್ರಕಾರ ಸರ್ವೆ ಮಾಡಿ ಇವನ್ನ ಪ್ರಸ್ತಾವನೆ ಸಲ್ಲಿಸ್ರಂತಂದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರೆದ್ರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು AWRಗೆ ಈ ಜಮೀನುಗಳು FTL.
ಹೆಚ್ಚಿಗೆ ಮಾಡ್ದಾಗ ಹೆಸರು ತಗೊಂಡು ಮಾಲಕರು ಮಾತಾಡ್ಬೋದು, ವರ್ಷ ಆಗಿರ್ತದೆ. ನಾ ಅದನ್ನ ಅಡ್ವೊಕೇಟ್ ಅಂದಿಂದ ನನ್ನದೇ ಆದಂತ ಇತಿಮಿತಿ ಇರ್ತದೆ. ತಾವು ಪ್ರೆಸ್ ರಿಪೋರ್ಟರ್ಸ್ ಅಂತ ತಮಗೂ ತಮ್ಮದೊಂದು ಚೌಕಟ್ಟು ಇರ್ತದೆ. ಆ ಚೌಕಟ್ಟು ತಾವು ಕ್ರಾಸ್ ಮಾಡೋದಿಲ್ಲ ಯಾವ ಕಾರಣಕ್ಕೂ. ಎಂತ ಇನ್ಫ್ಲುಯೆನ್ಸ್ ಮಾಡಿದ್ರು, ಯಾವುದೇ ರೀತಿ ನಿಮ್ಮ್ಯಾಗ ಪ್ರಭಾವ ತಂದ್ರು ಕೂಡ ನೀವು ನಿಮ್ಮ ಚೌಕಟ್ಟು ಕ್ರಾಸ್ ಮಾಡೋದಿಲ್ಲ. I know it. Likewise ನಮಗೂ ಕೂಡ ಒಂದು ಚೌಕಟ್ಟು ಐತಿ. ಆ ಚೌಕಟ್ಟು ಕ್ರಾಸ್ ಮಾಡಿದಾಗ ಹೆಸರು ತಗೊಂಡು ಮಾತಾಡಿದ್ರೆ, ಹಂಗಾಗಿ ಹೆಸರು ತಗೊಂಡು ಮಾತಾಡೋದಿಲ್ಲ. ಇಲ್ಲಿ ಏನಾಯ್ತು, ಇಷ್ಟ ಆಗಿಂದ ಅಲ್ಲಿ ರಾಜಕೀಯ ಹೊಕ್ಕೊಂತಿದ್ರು ಒಳಗೆ. ರಾಜಕೀಯ ಹೊಕ್ಕೊಂತು, ರಾಜಕೀಯ ನೇರವಾಗಿದ್ರೆ ಹೊಕ್ಕೊಳ್ಳಿಲ್ರಿ.
ಇಂಡೈರೆಕ್ಟ್.
ಇಲ್ಲ, ನೇರವಾಗಿ ರಾಜಕೀಯ ಹೊಕ್ಕೊಂತು. ಅದಕ್ಕಿಂತ ಮೊದಲು ಮಾಲಕರಿಗೆ XYZ ಅನ್ನೋರು ABCD ಲಿಂದ CYZ ಲಿಂದ MOP ಅನ್ನೋರ್ಲಿಂದ ಒಂದು ಮೂರ್ನಾಲ್ಕು ಸತ ಕಾಂಟ್ಯಾಕ್ಟ್ ಮಾಡಿದ್ರು.
ಓಕೆ.
ನೀವು ಅಲ್ಲಿರ್ತೀರಿ ಲಿಂಗಸೂರೊಳಗ, ನಾವಿಲ್ಲೇ ಮಗ್ಲವ್ರು, ನಿಮಗ ಅದನ್ನ ಬಿತ್ತಾಕ ಬೆಳಕ ಬಹಳ ಅನಾನುಕೂಲ ಆಗ್ತತಿ, ನೀವು ನಮ್ಗೆ ಆ ಜಮೀನ್ ಕೊಟ್ಟು ಬಿಡ್ರಿ ಅಂತೇಳಿ ಪ್ರಪೋಸಲ್.
ಕೊಟ್ಟು ಬಿಡ್ರಿ.
ಯಾಕೆ ಇದು ಇಷ್ಟೆಲ್ಲ ಮಟೀರಿಯಲ್ ಸಾಲಿಡ್ ಇದ್ರು ಕೂಡ ಯಾಕೆ ಆಫೀಸರ್ಸ್ ಇದನ್ನು ಡೈವರ್ಟ್ ಮಾಡಿದ್ರು ಅಂದ್ರೆ this is the real reason. ರಾಜಕೀಯ ಅಂದ್ರೆ ಆ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಕುಂತ್ ಮಾತಾಡುವಂತ ಮನುಷ್ಯರು ಇದರಲ್ಲಿ ಇಂಟರ್ಫೇರ್ ಆದ. ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಕುಂತು ಮಾತಾಡುವಂತವ್ರು ಇದ್ರೊಳಗ ಇಂಟರ್ಫೇರ್ ಆದ್ರು. ಅವರು ಏನ್ ಮಾಡಿದ್ರು, ಸಂಬಂಧಪಟ್ಟಂತ ಅಸಿಸ್ಟೆಂಟ್ ಇಂಜಿನಿಯರ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಏನಾರ ಮಾಡಿ ಅವ್ರಿಗೆ ಬ್ಯಾಸತ್ತು ಈ ಭೂಮಿ ನೀವು ತಗೊಳ್ರಿ ಅಂತ ನಮ್ ತಾಕ್ ಬರ್ಬೇಕ, ಆ ರೀತಿ ಮಾಡ್ಬೇಕು ನೋಡ್ರಿ ಅಂತ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಬಂದ್ರು. ಆದ್ರೆ ಅವ್ರು ನನಗೂ ಹೇಳಿದ್ರು, ಅಷ್ಟು ಹೇಳಿ ಬಲ್ಲೆ ನಾನು. ಹಿಂಗ ಹಿಂಗೈತ್ರಿ ವಕೀಲರ ಅಂದ್ರ ಅವರು ವಕಾಲತ್ತದ ಒಂದು ರೂಟನ್ನ ಅಳಗಾಡ್ಸಕ್ ಪ್ರಯತ್ನ ಮಾಡಿದ್ರು. ಯಾಕೆ ಇದನ್ನ ಮಾಡ್ತೀರಿ, ಹಿಂಗ ಹಿಂಗ ಐತಿ, ನೀವು ಹೋದ್ರೆ ಈ ರೀತಿ ಆಗ್ತತಿ, ಪಕ್ಷಗಾರಿಗೆ ನೀವು ಹೇಳೋದು ನಿಮ್ ಕೈಯಾಗಿರ್ತತಿ, ಹಂಗಾಗಿ ಈ ರೀತಿ ಮಾಡಿಬಿಡ್ರಿ ವಕೀಲರ, ಹಿಂಗ ಹಿಂಗ ನಿಮ್ದೇನು ಅಂತೇಳಿ ಇವನ್ನ ನನ್ನ ಬ್ರೈಬ್ ಮಾಡಾಕೂ ಕೂಡ ಅವ್ರ ಪ್ರಪೋಸಲ್ ಇಟ್ರು.
ಆವಾಗ ನಾನು ಬಾಯಿಗೆ ಬಂದಂತ ನನ್ನ ಇತಿಮಿತಿ ಮೀರಿ ಅವ್ರಿಗೆ ಇದನ್ನ ಮಾಡಿದೆ. ಅಂದ್ರ ಪ್ರತಿಯೊಂದು ಫೀಲ್ಡ್ ನಲ್ಲಿ ನಾನು ಹೇಳ್ಬೇಕಾದದ್ದು ಎಕ್ಸೆಪ್ಷನ್ ಇರ್ತಾವು. ಅವರು ಆ ಎಕ್ಸೆಪ್ಷನ್ ನಾನು ತಗೊಂಡು ಹೋಗ್ಬೇಕು ಅಂತ ಪ್ರಯತ್ನ ಮಾಡಿದ್ರು. ಆ ಎಕ್ಸೆಪ್ಷನ್ದಾಗ ತಗೊಂಡು ಹೋಗ್ಬೇಕಂತ ನಾನು ಹೇಳಿದೆ. ನೀನಲ್ಲ, ನಿಮ್ಮ ಅಜ್ಜ ಮುತ್ತಜ್ಜ ಬರ್ಲಿ, ಪ್ರೈಮ್ ಮಿನಿಸ್ಟರ್ ಬರ್ಲಿ, ಚೀಫ್ ಮಿನಿಸ್ಟರ್ ಬಂದ್ರು ಕೂಡ ಇಂಥದಕ್ಕ ಒಂದು ಪೈಸಾನು ಅವಕಾಶ ಕೊಡೋದಿಲ್ಲ. ಹೆಂಗ ಬಂದಿದಿ ಆ ರೀತಿ ಎದ್ದು ಹೋಗ್ತೀಯೋ ಅಥವಾ ಯಾವ MLA ನಿನಗೆ ಕಳ್ಸ್ಯಾನೋ ಅವನಿಗೆ ಕೂಡ ನಾನ ಬಂದು ಮನೆಗೆ ಬಂದು ಸಗಣಿ ಇಡೋದು ಅಂತ ಹೇಳಿ ಇದ ಭಾಷೆನ ಹೋಗಿ ಹೇಳ ಅಂತ ಹೇಳಿದೆ. ನಾನು ಹೇಳ್ದೆ. ಯಾಕಂದ್ರ ವಕಾಲತ್ತು ಪ್ರಶ್ನೆ ಬಂದಾಗ ನನಗೆ ನನ್ನದ ಆದಂತ ಒಂದು, ಈಗ ನೀವು ನನಗೊಂದು ಕೇಸ್ ಕೊಡ್ಬೇಕಾದ್ರ ಎಲ್ಲಾ ನಂಬಿ ನಿಮ್ಮ ಆ ಕಡತಕ್ಕೆ ಸಂಬಂಧಪಟ್ಟಂತ ಪ್ಲಸ್ ಪಾಯಿಂಟ್ ಏನ್ ಹೇಳ್ತೀರಿ, ನೀವು ಕಾಯ್ದೆ ಪಂಡಿತರಲ್ಲ, ಕಾನೂನಲ್ಲಿ ಜಾಸ್ತಿ ಇಲ್ಲ ಅಂದಾಗ ನನ್ನ ನಂಬಿ ಬಂದಿರ್ತೀರಿ.